ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.
ಸಹೃದಯರೆಲ್ಲರಿಗೂ ಶಾಸ್ತ್ರರಂಗದ ಈ ಸಂಚಿಕೆಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ BN ನೂಪುರ ಭ್ರಮರಿಯಿಂದ. ಈ ಸಂಚಿಕೆಯಲ್ಲಿ ಮುಸಲ್ಮಾನ ವ್ಯಕ್ತಿ ಮಹಮ್ಮದ್ ಷಾನ ಹೆಸರಿನಲ್ಲಿರುವ ಸಂಗೀತ ಮಾಲಿಕ ಎಂಬ ಗ್ರಂಥದ ಕುರಿತು ವಿಚಾರ ಮಾಡೋಣವೇ? ದೇಶಕ್ಕೆ ಪರಕೀಯರಾಗಿ ಆಕ್ರಮಣ ಮಾಡಿ ಭಾರತದಲ್ಲೇ ರಾಜ್ಯಭಾರವನ್ನು ಸ್ಥಾಪಿಸಿದ ಮುಸಲ್ಮಾನ ಮತ್ತು ಪಾಶ್ಚಾತ್ಯ ರಾಜರುಗಳಿಂದ ಉತ್ತರ ಭಾರತದ ವ್ಯಾಪ್ತಿಯಲ್ಲಿ ಬರೆದ ಅನೇಕ ಮಹತ್ವಪೂರ್ಣ ಸಂಗೀತ ನಾಟ್ಯ ಗ್ರಂಥಗಳು ನಾಶವಾಗಿವೆ ಎಂದೇ ಇತಿಹಾಸಕಾರರು ಅನುಮೋದಿಸುತ್ತಾರೆ. ಅಂತೆಯೇ ವಿಜಯನಗರ ಕರ್ನಾಟಕ ಸಾಮ್ರಾಜ್ಯದಂಥ ಇನ್ನೂ ಅನೇಕ ರಾಜ್ಯಗಳ ಮೇಲಾದ ಆಕ್ರಮಣದಿಂದ ಸಾಂಸ್ಕೃತಿಕ ಕ್ಷೇತ್ರವೇ ಛಿದ್ರವಾಗಿ ಹೋಗಿದೆ. ಇದರಿಂದ ಸಂಪ್ರದಾಯಗಳಲ್ಲಿ ಸಾಕಷ್ಟು ವೈಪರೀತ್ಯಗಳು ಘಟಿಸಿ ಕಲಾ ಸಂಪ್ರದಾಯದ ಪಾಲಿಗೆ ಅವು ಮಾಸಲಾರದ ಗಾಯಗಳಾಗಿ ಉಳಿದುಕೊಂಡಿವೆ. ಲಕ್ಷ್ಯ ಮತ್ತು ಲಕ್ಷಣ ರಾಶಿಗಳಲ್ಲಿ ಸಾಕಷ್ಟು ಕಂದರಗಳು ಘಟಿಸಿವೆ. ಖಂಡ ತುಂಡವಾದ ಅವುಗಳ ಲಕ್ಷಣ ವಿಚಾರ ಅಲ್ಲಿಲ್ಲಿ ಶಿಥಿಲ ರೂಪದಿಂದ ದಕ್ಕುವಂತಾಗಿದೆ. ಹಾಗೆಂದು ಭಾರತ ಭಾರತೀಯತೆಗೆ ಒಪ್ಪುವಂತೆ ಸ್ತುತ್ಯರ್ಹವೆನಿಸುವಂತಹ ಸಂಗತಿಗಳು ಅನ್ಯ ಮತದವರಿಂದ ಸಂದಿದೆ. ಕೆಲವು ಮುಸಲ್ಮಾನ ಸುಲ್ತಾನರು ಕಾವ್ಯ, ಸಂಗೀತ, ನೃತ್ಯ ಗ್ರಂಥಗಳನ್ನು ಬರೆಸಿದ್ದು, ಬರೆದದ್ದು, ಭಾಷಾಂತರಿಸಿದ್ದು, ಒಂದೂರಿನಿಂದ ಮತ್ತೊಂದೂರಿಗೆ ಗ್ರಂಥಗಳನ್ನು ಸಾಗಿಸಿದ್ದು, ಕಲಾ ಸಂಪ್ರದಾಯಗಳಿಗೆ ರೂವಾರಿಯಾಗಿ ದುಡಿದ ಉಲ್ಲೇಖಗಳು ಕೂಡ ದೊರೆಯುತ್ತವೆ. ಆ ಪೈಕಿ ಶಾಸ್ತ್ರರಂಗದ ಲಕ್ಷಣ ಗ್ರಂಥಗಳ ವಿಚಾರವನ್ನೇ ಗಮನಿಸುವುದಾದರೆ, ನಮ್ಮ ಕರ್ನಾಟಕದ ಪಂಡರೀಖ ವಿಠಲನು ದೆಹಲಿಯ ಅಕ್ಬರ್ ಸುಲ್ತಾನನ ಆಸ್ಥಾನ ಗೌರವ ಪಡೆದವ. ಸದ್ರಾಗ ಚಂದ್ರೋದಯ, ರಾಗಮಾಲ, ರಾಗಮಂಜರಿ, ನರ್ತನ ನಿರ್ಣಯ ಮೊದಲಾದ ನಾಲ್ಕಾರು ಗ್ರಂಥಗಳನ್ನು ರಚಿಸಿದವ. ಹಾಗೆಯೇ ಗುಜರಾತಿನ ಕಡ ಎಂಬ ಭಾಗಕ್ಕೆ ಸೇರಿದ ಮಲಿಕ್ ಶಾ ಎಂಬ ಸುಲ್ತಾನನು ದೇಶದ ಸಂಗೀತ ವಿದ್ವಾಂಸರನ್ನೆಲ್ಲ ಕರೆಯಿಸಿ ಪಂಡಿತ ಮಂಡಳಿಯೊಂದನ್ನು ಆಯೋಜಿಸಿ ಸಂಗೀತ ಶಿರೋಮಣಿ ಎಂಬ ಗ್ರಂಥವನ್ನ 1429ನೇ ಇಸವಿಯಲ್ಲಿ ಹೊರತರಲು ಸಹಕಾರಿಯಾದನೆಂದು ತಿಳಿದುಬರುತ್ತದೆ. ಈ ಗ್ರಂಥವು 6 ಅಧ್ಯಾಯಗಳಲ್ಲಿದ್ದು ಆಗಿನ ಕಾಲದ ಉತ್ತರ ಭಾರತದ ಸಂಪ್ರದಾಯಕ್ಕೆ ಒಪ್ಪುವ ಗೀತ, ರಾಗ, ತಾಳ, ಪ್ರಬಂಧ, ಪ್ರಕೀರ್ಣಕ, ವಾದ್ಯ ಮತ್ತು ನೃತ್ಯ ಎಂಬ ವಿಷಯಗಳನ್ನು ಹೊಂದಿದೆ ಎಂದು ವಿದ್ವಾಂಸರಾದ ಕೀರ್ತಿಶೇಷ ಮಾನವಲ್ಲಿ ರಾಮಕೃಷ್ಣ ಕವಿಗಳು ತಿಳಿಯಪಡಿಸಿದ್ದಾರೆ. ಹಾಗೂ ಇದರ ಅಳಿದುಳಿದ ಹಸ್ತಪ್ರತಿಗಳು ಕಲ್ಕತ್ತಾ, ಬಿಕಾನೇರ್ ಗ್ರಂಥಾಲಯಗಳಲ್ಲಿ ದೊರೆತಿವೆ ಎನ್ನಲಾಗಿದೆ. ಇನ್ನು ಅಕ್ಬರ್ ಶಾ ಎಂಬಾತನು ಶೃಂಗಾರ ಮಂಜರಿ ಎಂಬ ನಾಯಿಕ ನಾಯಕ ಗುಣವಿಶೇಷಗಳ ಅಭಿನಯಗಳ ಕುರಿತು ಪ್ರವರ್ತಕವೆನಿಸುವಂತಹ ಲಕ್ಷಣ ಗ್ರಂಥ ಬರೆದಾತ. ಈ ಕುರಿತಾಗಿ ನಮ್ಮ ಶಾಸ್ತ್ರರಂಗದ ಸಂಚಿಕೆಯೊಂದು ಈಗಾಗಲೇ ಬೆಳಕು ಚೆಲ್ಲಿದೆ. ಇದೇ ರೀತಿಯಾಗಿ ಕಂಡುಬರುವ ಲಕ್ಷಣಕಾರ ದೆಹಲಿಯ ವ್ಯಾಪ್ತಿಯಲ್ಲಿದ್ದ ಎನ್ನಲಾಗುತ್ತಿರುವ ಮಹಮ್ಮದ್ ಶಾ. ಈತನ ರಚನೆ ಎನ್ನಲಾದ ಸಂಗೀತ ಮಾಲಿಕಾ ಸುಮಾರು 16ನೇ ಶತಮಾನದಲ್ಲಿ ಬರೆಯಲ್ಪಟ್ಟದ್ದು. ಹಿಂದಿಯ ವ್ಯಾಖ್ಯಾನವು ಜೊತೆಗೆ ಕಂಡುಬಂದಿದೆ. ಈ ಗ್ರಂಥದ ಹಸ್ತಪ್ರತಿಯನ್ನ ಬಿಕಾನೇರ್ ಗ್ರಂಥಾಲಯದಿಂದ ಸಂಪಾದಿಸಿ 1948ರಲ್ಲಿ ಪ್ರಕಟಿಸಿದವರು ಜತೀಂದ್ರ ಬಿಮಲ್ ಚೌಧರಿ. ಈ ಮಹಮ್ಮದ್ ಶಾ ಎಂದರೆ ಯಾರು? ರಾಜನೇ, ಮಂತ್ರಿಯೇ, ಸಾಮಾನ್ಯನೇ? ಈತನ ನಿರ್ದಿಷ್ಟ ಸ್ಥಳ, ಕಾಲ ಅಥವಾ ಕಲಾ ಪರಂಪರೆಯು ಯಾವುದು? ಇದ್ಯಾವುದಕ್ಕೂ ಖಚಿತವಾಗಿ ಇದುವರೆಗೂ ಉತ್ತರ ತಿಳಿದು ಬಂದಿಲ್ಲ. ಹಾಗಿದ್ದು ಈತ ತತ್ತಾರ್ ಶಾಹಿಯ ಮಗ, ಫರೌಜ್ ಅಥವಾ ಫಿರೋಜ್ ಶಾನ ವಂಶಸ್ಥ ಎಂಬುದಾಗಿ ಈ ಗ್ರಂಥದ ಅಂತ್ಯಕ್ಕೆ ಸಿಗುವಂತಹ ಸಾಲುಗಳಿಂದ ತಿಳಿದು ಬರುತ್ತದೆ. ಮಾಲಿನಿ ಮನೋಹರ, ಕಾಮಿನಿ ಕಾಮಪೂರ್ಣ, ವಿರಹಿಣಿ ವಿರಹಭಂಜನ, ಸದಾ ವಸಂತಾನಂದಕಂದಾರಿ, ಗಜಮಸ್ತಕಾಂಕುಶ, ಶ್ರೀಮತ್ ತತಾರ ಸಾಹ್ಯಾತ್ಮ ಎಂಬೆಲ್ಲಾ ವಿಶೇಷಣಗಳ ಸಹಿತ ಗ್ರಂಥಕಾರನು ತನ್ನನ್ನು ಪರೌಜ ಸಾಹ್ಯಾ ವಂಶಾನ್ವಯೇ ಶ್ರೀಮತ್ ತತಾರ ಸಾಹ್ಯಾತ್ಮಜ ಮಹಮದ ಸಾಹಿ ವಿರಚಿತಾಯಾಮ್ ಎಂದು ಸಂಬೋಧಿಸಿರುವುದು ಅಂತ್ಯದ ಸಾಲುಗಳಲ್ಲಿದೆ. ಆದರೆ ಇಲ್ಲಿನ ಪರೌಜ ಎಂಬ ಶಬ್ದಕ್ಕೆ ಶೂರ, ಶತ್ರುಗಳನ್ನು ಸಹಿಸದ ಎಂಬರ್ಥವೂ ಸಲ್ಲುವುದರಿಂದ ಇದು ಮನೆತನದ ಹೆಸರೋ ಅಥವಾ ವಿಶೇಷಣವೋ ಎನ್ನುವುದೇ ಗೊಂದಲದ ಸಂಗತಿ. ಹಾಗಿದ್ದು ಸಾಹ್ಯ ಎನ್ನುವುದರಿಂದ ಸಾಹಿ, ಶಾಹಿ ಎಂಬ ಹೆಸರುಳ್ಳ ವಂಶವೆನ್ನುವುದು ದೃಢಪಡುತ್ತದೆ. ಒಟ್ಟಿನಲ್ಲಿ ಮಹಮ್ಮದ್ ಶಾನ ಕುರಿತ ವೈಯಕ್ತಿಕ ವಿವರಗಳು ಗ್ರಂಥದ ಯಾವ ಭಾಗಗಳಲ್ಲೂ ಸಿಗುವುದಿಲ್ಲ. ಮಹಮ್ಮದ್ ಶಾ ಎಂಬ ಹೆಸರಿನ ಸಂಗೀತ ವಿದ್ವಾಂಸನಿದ್ದ ಎಂಬ ಬಗ್ಗೆಯೂ ಯಾವ ಐತಿಹಾಸಿಕ ವಿವರಗಳು ದೊರಕುವುದಿಲ್ಲ. ಇನ್ನು ದೆಹಲಿಯನ್ನ 17ನೇ ಶತಮಾನದಲ್ಲಿ ಆಳಿದ ಮಹಮ್ಮದ್ ಶಾ ಎಂಬ ಮೊಘಲ್ ಸುಲ್ತಾನ ಸಂಗೀತ ಮಾಲಿಕಾ ಎಂಬ ಯಾವುದೇ ಗ್ರಂಥವನ್ನು ಬರೆದವನಲ್ಲ. ಈ ಸಂಗೀತ ಮಾಲಿಕಾ 21 ವಿಭಾಗಗಳಲ್ಲಿ 288 ಶ್ಲೋಕಗಳನ್ನು ಒಳಗೊಂಡ ಆಂಗಿಕಾಭಿನಯವನ್ನ ಸೂಚಿಸುವಂಥ ಗ್ರಂಥ. ಇದಕ್ಕೆ ಗೀತವಾಗಲಿ ತಾಲಾಧ್ಯಾಯವಾಗಲಿ ಇಲ್ಲ, ನೃತ್ಯಾಧ್ಯಾಯವು ಮಾತ್ರ ಸಂಪಾದಿಸಲ್ಪಟ್ಟಿದೆ. ಇದು ಸಂಗೀತ ರತ್ನಾಕರ ಸಹಿತ ಅನೇಕ ಶಾಸ್ತ್ರಗ್ರಂಥಗಳಲ್ಲಿ ಕಂಡುಬಂದಿರುವಂತಹ ಲಕ್ಷಣಗಳನ್ನೇ ಯಥಾವತ್ ಹೋಲುತ್ತದೆ. ಬಳಸಿದ ಸಂಸ್ಕೃತದ ಶೈಲಿಯೂ ಕೂಡ ಪೂರ್ವಸೂರಿಗಳ ಗ್ರಂಥಗಳ ಭಾಷೆಯ ಪ್ರೌಢಿಮೆಗೆ ನಿಕಟವಾಗಿದೆ. ಈ ಕೃತಿಯ ಆರಂಭಕ್ಕೆ ಸಭಾಂಗಣ, ಸಭಾಪತಿ, ಪಾತ್ರವರ್ಣನ, ಪಾತ್ರಗುಣ, ನರ್ತಕ ಲಕ್ಷಣ ಇತ್ಯಾದಿಗಳ ವಿವರಣೆ ಇದೆ. ದೇಶಿ ಮತ್ತು ಮಾರ್ಗ, ತಾಂಡವ ಮತ್ತು ಲಾಸ್ಯ ಮುಂತಾದ ವಿಭಾಗಗಳ ವಿವರಗಳಿವೆ. ಆ ಬಳಿಕ ಮಾರ್ಗದೇಶೀಕರಣಗಳು, ಚಾರಿಗಳು, ಸ್ಥಾನಕ, ಅಂಗಾಹಾರ, ರೇಚಕಗಳು, ಅಂಗೋಪಾಂಗ ಅಭಿನಯ ಭೇದ ಹಾಗೂ ನವನೃತ್ಯ, ಶಬ್ದನೃತ್ಯ, ಗೀತನೃತ್ಯ, ಬಂಗಾಲ ಚಿಂದು, ಕೋಲಚಿಂದು, ಕಲ್ಪನೃತ್ಯ, ನೇರಿ ಮೊದಲಾದ ದಾಕ್ಷಿಣಾತ್ಯ ನೃತ್ಯ ಪ್ರಬಂಧಗಳ ಲಕ್ಷಣಗಳು ದೊರೆಯುತ್ತವೆ. ಒಟ್ಟಿನಲ್ಲಿ ಲಕ್ಷಣ ಕ್ರಮವನ್ನು ಗಮನಿಸಿದಾಗ ಇದು ಪೂರ್ಣವಾಗಿ ಉತ್ತರ ಭಾರತದ ಗ್ರಂಥವೆನ್ನಲು ಕಷ್ಟವಾಗುವಂತೆಯೇ ದಾಕ್ಷಿಣಾತ್ಯ ಗ್ರಂಥಗಳ ಸ್ವರೂಪವನ್ನು ಹೋಲುತ್ತದೆ. ಮತ್ತು ಈ ಗ್ರಂಥದ ರಚನಾಕಾರ ಶಾರ್ಂಗದೇವನ ಸಂಗೀತ ರತ್ನಾಕರದಿಂದ ಬಹಳ ಮಟ್ಟಿಗೆ ಪ್ರಭಾವಿತನಾಗಿದ್ದಾನೆಂದೇ ನನಗೆ ಅನಿಸುತ್ತದೆ. ಗ್ರಂಥದ ಬಹಳಷ್ಟು ಭಾಗ ನಷ್ಟವಾಗಿದ್ದು ಲಕ್ಷಣದಲ್ಲಿ ಸಾಕಷ್ಟು ಅಂತರಗಳೂ ಇವೆ. ವಿಚಿತ್ರವೆಂದರೆ ಈ ಗ್ರಂಥದ ಮಂಗಲಾಚರಣದಲ್ಲಿ ಶಿವನನ್ನ ಸ್ತುತಿಸಿಗೆ ಗ್ರಂಥಕಾರ ಲಕ್ಷಣಗಳನ್ನ ಬರೆಯ ಹೊರಡ್ತಾನೆ. ಪ್ರಣಮ್ಯ ಪರಮಾನಂದ ಶಂಕರಂ ಲೋಕಶಂಕರಂ ವಂದಿಪ್ಯಾಮಿ ಸಮಾಸೇನ ನರ್ತಕಂ ತಾಪಕರ್ತನಂ ಎನ್ನುವುದೇ ಈ ನಾಂದಿ ಶ್ಲೋಕ. ಇಂಥ ವಾಕ್ಯಗಳಿಂದಲೇ ಗ್ರಂಥಕಾರನ ಕುರಿತಾಗಿ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತವೆ. ಅಂದರೆ ಸಂಗೀತ ಮಾಲಿಕಾ ಎಂಬ ಈ ಗ್ರಂಥದ ರಚನೆಯನ್ನ ಮಾಡಿದ್ದು ಮಹಮ್ಮದ್ ಶಾ ಎಂಬ ಮುಸಲ್ಮಾನ ವ್ಯಕ್ತಿಯೇ, ಅಥವಾ ಆತನ ಹೆಸರಲ್ಲಿ ಯಾರೋ ಶಿವಭಕ್ತನೇ, ಇಲ್ಲವಾದರೆ ಇಷ್ಟದೈವ ಸ್ತುತಿಗಿರುವ ಜಾಗದಲ್ಲಿ ಶಿವನ ಸ್ತುತಿ ಬಂದಿರುವ ಕಾರಣವೇನು? ಒಂದು ವೇಳೆ ಮೂಲ ರಚನಾಕಾರನೇ ಮಹಮ್ಮದ್ ಶಾ ಆಗಿದ್ದಿದ್ದರೆ ಆತ ಸನಾತನ ಧರ್ಮದ ದೇವರು ಮತ್ತು ನೃತ್ಯ ಸಂಗೀತಗಳ ಲಕ್ಷಣವನ್ನ ಅನುಸರಿಸುವುದಕ್ಕೆ ಪ್ರೇರಣೆ ಏನಿದ್ದಿರಬಹುದು? ಇಲ್ಲವೇ ಮೂಲ ಗ್ರಂಥ ಬೇರಾರದ್ದೋ ಆಗಿದ್ದು ಕಾಲಾಂತರದಲ್ಲಿ ಮಹಮ್ಮದ್ ಶಾನ ಹೆಸರು ಬಂದು ಈ ಗ್ರಂಥಕ್ಕೆ ಸೇರ್ಪಡೆಗೊಂಡಿತೆ? ಇರಲಿ, ಏನೇ ಸಂದೇಹಗಳು ಎದುರಾದರೂ ಒಂದಂತೂ ನಿಜ, ಭಾರತೀಯತೆಯ ಪ್ರತಿರೂಪವೆಂಬಂಥ ಇಂಥ ಲಕ್ಷಣ ವಿಚಾರ ಸ್ತುತಿವಾಕ್ಯಗಳು ಮುಸಲ್ಮಾನ ಕರ್ತೃ ಒಬ್ಬನಲ್ಲೂ ಕಂಡು ಬರುತ್ತದೆ ಎಂದರೆ ಸನಾತನ ಧರ್ಮದ ಪ್ರಜ್ಞೆ, ಸಾಂಸ್ಕೃತಿಕ ಮೌಲ್ಯಗಳು, ಈ ಮಣ್ಣಿನ ಮೂಲ ಸ್ವಭಾವ, ಮತಭೇದಗಳಿಂದಾಚೆಗೂ ಎಲ್ಲರ ಕಣಕಣಗಳಲ್ಲೂ ಭಾರತೀಯವಾದ ವಂಶವಾಹಿ ಇದ್ದೇ ಇದೆ ಎನ್ನುವುದನ್ನು ಸಾಬೀತುಪಡಿಸುತ್ತದೆ. ಇಂತಹ ಅನೇಕ ಅನೇಕ ನಷ್ಟಪ್ರಾಯಿಯಾಗಿಯೂ ಉಳಿದು ಬಂದ ಶಾಸ್ತ್ರರಂಗದ ಪಕ್ಷಿನೋಟವನ್ನು ಮಾಡ್ತಾ ಮತ್ತೊಂದು ಸಂಚಿಕೆಯಲ್ಲಿ ನಾವು ಸಂಧಿಸೋಣ. ಈ ಬಗೆಯಾದ ಇನ್ನೂ ಹಲವು ಸಂಚಿಕೆಗಳನ್ನು ಕಾಣಬೇಕೆ? ನಮ್ಮ ಯೂಟ್ಯೂಬ್ ಚಾನೆಲ್ ನೂಪುರ ಭ್ರಮರಿಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಮೂಲ್ಯ ಪ್ರತಿಕ್ರಿಯೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಲು ಮರೆಯದಿರಿ. ಇಂಥ ಅನೇಕ ಗ್ರಂಥಗಳ ಬಗೆಗೆ ವಿವರವಾದ ಓದು, ತಿಳುವಳಿಕೆ, ಅಧ್ಯಯನ ಬೇಕೇ ನಿಮಗೆ? ನಮ್ಮ ಬಹಳಷ್ಟು ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ನೋಂದಾಯಿಸಿಕೊಳ್ಳಬಹುದು. ಹಾಗೂ ನೂಪುರ ಭ್ರಮರಿ ವಿವಿಧ ಶಾಸ್ತ್ರಶೋಧ ಪುಸ್ತಕಗಳನ್ನು ಪ್ರಕಟಿಸ್ತಾ ಬಂದಿದೆ. ಅವನ್ನ ಓದಲು ಮರೆಯದಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.
ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ. ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.